ಅನ್ನಕ್ಕಿಟ್ಟೇನಿ, ಅನ್ನ ಆತು, ಸಾರು ಒಂದು ಕಾಶಿನಿ, ಸಾರು ಒಂದು ಮಾಡಿ ತೆಗೆದು ಒಂದೆರಡು ಒಗ್ಯಾನದು ಬಡ ಬಡ ಒಗ್ಯಾನ ಮಾಡ್ಕೊಂಡು ಮತ್ತು ನೋಡ್ಬೇಕು ಮತ್ತೇನು ಕೆಲಸ ಹಿಂದಿಂದ ಮುಂದಿಂದ ಏನಾರ ಸ್ವಚ್ಛ ಮಾಡೋದಿದ್ರೆ ಸ್ವಲ್ಪ ಜೋಳ ಜೋಳ ಹಿಟ್ಟು ಖಾಲಿ ಆಗೈತಿ, ಜೋಳ ಹಸನ್ ಮಾಡ್ಕೊಂಡು ಗಿರ್ನಿಗಾರ ಹಾಕಿಸ್ಕೊಂಬರ್ಬೇಕು ಹೋಗಿ.
ಅನ್ನಾರ ಬರ್ರಿ ಅನ್ನಾರ, ಒಳ ಬರ್ರಿ.
ಯಾರೇನ ಗಂಡ್ಮಕ್ಳು ದನಿ ಆಕತಿ ಏನ ಹೊಲ್ದಾಗ ಏನಾರ ಕೆಲಸ ಇದ್ವು ಅಂದ್ರೆ ಕರ್ಯಾಕ ಬಂದಿರ್ತಾರ, ಯಾರ ಇದ್ದಾರ ಬಿಡು.
ಯಾರನ್ನ ಕೇಳ್ಕೊಟ್ಟಿರಿ ರೊಕ್ಕ ನೀವು? ಮತ್ತು ನೀವು ನಾ ಕೊಡ್ಲಿಕ್ಕಂದ್ರೆ ನಮ್ಮ ತಮ್ಮ ಕೊಡ್ತಾನ ಅಲ್ರಿ ಅಂತಂದು ಹೇಳಿ ನಿಮ್ಮ ಅನ್ನಾರು ಇಸ್ಕೊಂಡಾರಲ್ಲ ರೊಕ್ಕನ. ನಾ ಏನಾರು ನೀವು ಕೊಡೋ ಮುಂದೇನು ಸಹಿ ಹಾಕಿದ್ನೆ ಮಾಡಿದ್ನೆ? ನೀವು ಹೆಂಗೆ ಕೊಟ್ರಿ? ಅವ ನನ್ನ ಹೆಸರು ಹೇಳುತ್ತಲೇನು? ಏನು ವ್ಯವಹಾರ ಅಂತ ನಮ್ದು ಏನು ಕೇಳಿ ಮಾಡಂಗಿಲ್ಲ, ಹೇಳಂಗಿಲ್ಲ, ನಮ್ಗೆ ಏನು ಗೊತ್ತಿಲ್ಲ, ನಮ್ಮ ಮನೆ ಸನ್ನೆಗೆ ಬರಬೇಡ್ರಿ ನೀವು. ಏ ಏನಿಲ್ಲ, ನಿಮ್ಮ ಹೆಸರು ಹೇಳೋರು ಇಸ್ಕೊಂಡಾರ, ಈಗ ಕೊಡ್ಬೇಕು ನೋಡಿ ನೀವು ರೊಕ್ಕನ. ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡಾರ ನೋಡವ್ರು. ಕರ್ಕೊಂಬ ಹೋಗ್ರಿ ಅವ್ನು, ಯಾವ ಯಾವ ಕೊಟ್ರಿ ಅಲ್ಲ ಅವ್ನು ಕರ್ಕೊಂಬರ್ರಿ, ಕೇಳ್ತಾನೆ ನನಗೆ ಏನರ ಹೇಳಿ ಕೇಳಿ ಇಸ್ಕೊಂಡಿದ್ದೇನಪ್ಪ ನೀನು, ನಾ ಕೊಡಂತ ಹೇಳಿದ್ನೆ ಇಸ್ಕೊಂತ ಹೇಳಿದ್ನೆ ಅಂತ ಕೇಳ್ತಾನೆ ನಾನು.
ಯಾರಯ್ಯೋ ಎಷ್ಟು ಬಾಯ್ ಮಾಡಕತ್ತಾರ, ಹೊಕ್ಕಿನ ತಡಿ ಹೊರಗೆ ದೊಡ್ಡ ಅರ್ಶ ಹೊಕ್ಕಿನ ತಡಿ, ಏನ ಏನ ಬಾ ಬಾಯ್ ಆಗತ್ತತಿ.
ಅಲ್ರಿ ಅನ್ನಾರ, ಯಾರನ್ನ ಕೇಳ್ಕೊಟ್ಟಿರಿ ನೀವು? ನೀವು ಯಾರಂತನ ಗೊತ್ತಿಲ್ಲ ರೀ ನಂಗೆ ಮೊದಲೇ ಮಾತು. ನೀವು ಹೆಂಗೆ ನಾನು ಬರ್ಲಾರ್ದನ ನನ್ನ ಹೆಸರು ಎದಕ್ಕೆ ಕೊಟ್ಟು ಕಳ್ಸಿದ್ರಿ ಅನ್ನಾರ ಹೇಳ್ರಿ. ನೀವು ತಪ್ಪು ಹೌದಿಲ್ಲ ರೀ ಇದು ನಿಮ್ಮದು. ಏನು ಮಾಡೋದ್ರಿ, ಕೊಟ್ಟು ಕುಂತೇವಲ್ಲ, ಮತ್ತು ಈಗ ನಿಮ್ಮ ಹೆಸರು ಹೇಳ್ಯಾರಂದ್ರೆ ನಾವು ನಿಮ್ಮ ಮನೆ ಮುಂದೆ ಬಂದು ನಿಂದಿರ್ಬೇಕಲ್ಲ. ಅಲ್ರಿ, ನಾ ಬಂದು ಏನಾರ ನಡುವಾಗಿ ಕೊಡ್ಸಿದ್ನಿ ಅಂದ್ರೆ ನೀವು ನನ್ನ ಮನೆ ಮುಂದೆ ಬಂದು ಕುಂತ ನೀ ಕೊಡ್ಲೇ ಈಗ ಅಂತಂದು ನೀವು ಒಂದು ಎರಡು ಹೇಟ್ ಹೊಡೆದಿದ್ರು ನನ್ನ ತಪ್ಪಿರ್ತಿತ್ತು, ನಾ ಒಪ್ಕೊಂತಿದ್ದೆ. ನೀವು ಯಾರಂತನ ಗೊತ್ತಿಲ್ಲ, ನೀವು ಯಾವ ಕೊಟ್ಟಿರೋ ಏನು, ಯಾವ ನನ್ನ ಹೆಸರು ಹೇಳಿ ನನಗೆ ಏನು ಗೊತ್ತಿಲ್ಲ ರೀ ಅಣ್ಣ.
ಏನಂತ್ರಿ?
ಮೊನ್ನೆ ಏನೋ ನನ್ನ ಹೆಸರು ಹೇಳಿ ನಾ ಕೊಡಲಿಲ್ಲ ಅಂದ್ರೆ ನಮ್ಮ ತಮ್ಮ ಕೊಡ್ತಾನ ಅಂತಂದು ಏನೋ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡ್ರಂತ, ಈಗ ನಾನು ಮನೆ ಬಂದು ಬಂದು ನಿಂತಾರ ನೋಡಿ ಕೊಡ ಅಂತ ಹೇಳಿ. ನಮಗೇನು ಗೊತ್ತಿಲ್ಲ ಗಿರ್ಜಿ ವ್ಯವಹಾರ, ಅವ್ರ ವ್ಯವಹಾರ ನಾವು ಯಾವಾಗ ಎದಕ್ಕೆ ಭಾಗವಹಿಸ್ತೀವಿ ನಾವು? ಅವ್ರ ಅಂಕರ ಬಿಟ್ಟ ಕಂಡಾಪಟ್ಟಿ ದಿನ ಆತು, ತಾವ ನಮ್ಮನ್ನು ಬ್ಯಾಡ ಅಂತ ಒಗದು ತಾವ ಹೋಗ್ಯಾರ. ಈಗ ನನ್ನ ಹೆಸರು ಯಾಕೆ ಹೇಳಿ ಐವತ್ತು ಸಾವಿರ ರೂಪಾಯಿ ಇಸ್ಕೋಬೇಕಿವ?
ನೋಡ್ರಿ ಅನ್ನಾರ, ಯಾರನ್ನ ಕೇಳಿ ಕೊಟ್ಟಿರಿ ನೀವು ರೊಕ್ಕನ ಹೇಳ್ರಿ. ಇನ್ನು ನಾವು ನನ್ನ ಗಂಡ ನಡುವಾಗಿದ್ನ, ಇನ್ನು ನಾವು ಉಷ್ಟ್ರು ಮನೆಯವ್ರ ನಡುವಾಗಿ ಏ ಕೊಡ್ರಿ ಹಂಗಾರ ನಮ್ಮ ಮನೆಯವ್ರಿಗೆ ಹರಕತೆ ಐತಂತ ನಾವೇನಾರ ಕೊಡ್ಸಿದ್ರೆ ನೀವು ನಮ್ಮ ಮನೆ ಮುಂದೆ ಕೇಳ್ರಿ ಬಂದು ಹೌದ್ರಿ ಅಂತ ಅಂಬ್ಕೊಂತಿದ್ವಿ. ನಮ್ಗೆ ಏನೂ ಗೊತ್ತಿಲ್ಲ ಅವ್ರದ್ದು, ಏನು ಉಸಾಬರಿ ಗೊತ್ತಿಲ್ಲ ರೀ ಅವ್ರಿಗೆ, ನಾವು ಬ್ಯಾರೆಯಾಗೆ ಕಂಡಪಟ್ಟಿದ್ದಿನ ಆತು. ನೀವು ಹೆಂಗೆ ಕೊಟ್ರಿ ನೀವು? ಹಾಂ, ನನ್ನ ಗಂಡರ ಬಂದೇನು ಹೆಬ್ಬಟ್ಟು ಹಾಕ್ಯಾನ, ಏನು ಸಹಿ ಹಾಕಿ ಹಾಕ್ಯಾನ, ಅದರ ಬೇಕಾರಿ
ನೋಡ್ರಿ ಯಾಕಾರ ಫೋನು ಎತ್ತಲಿಲ್ಲ, ಫೋನ್ ಹಚ್ಚಿದ್ರೆ ಬರೀ ಸ್ವಿಚ್ ಆಫ್ ಬರ್ತೈತಿ. ಹಾಗಾಗಿ ಮತ್ತು ನಿಮ್ಮ ಅಣ್ಣಾರು ಹೆಸರು ಹೇಳಿ ನೀವು ತಮ್ಮರ ಮನೆಯಲ್ಲಿ ಅಂತ ಕೇಳಿದಾಗ ಮಲ್ಲೇಶನಾರ ಮಲ್ಲೇಶಾರ ಅಂತಂದ್ರೆ ಮತ್ತು ಹಾಗಾಗಿ ನಿಮ್ಮ ಮನೆ ಮುಂದೆ ನಾ ಬಂದು ಕೇಳ್ಬೇಕಾಗೈತ್ರಿ. ಹೌದ್ರಿ ಅನ್ನಾರ, ಬಂದು ಕೇಳಾಕತ್ತೀರಿ ಎಲ್ರಿ? ಯಾವ ಅಧಿಕಾರದ ಮ್ಯಾಗ ಕೇಳಾತ್ತೀರಿ ನೀವು? ನಾವೇ ನಡುವೆ ಕೊಡ್ಸೇವಂತ ಹೇಳತ್ತೀವಿ ಮತ್ತು ನಿಮ್ದೇ ಹೇಳ್ತೀರಲ್ಲ ನೀವು.
ಅದ್ರಿ ಇದು ಬಗೆಹರಿದಿಲ್ಲ. ಆಕೆ ಎದಾ ತಡಿ, ಅವ್ನು ಏನು ತೆದಾಳ ಕರ್ಕೊಂಬರ್ತೇನೆ ಆಕಿನ, ಆಕಿನ ನಿಂದ್ರಿಸಿ ಕೇವನಂತ. ಇಲ್ಲಿ ನಮ್ದು ನಮಗೆ ತಿಳಿವಲ್ದು, ಒಂದು ಹತ್ತಿಲ್ಲ ಅಂದ್ರೆ ಒಂದು ಹತ್ತು ದುಡ್ಡು ನಾವು ತಿನ್ನು ಬಾಳೆ ನಮ್ದಾಗೈತಿ. ಯಾ ಐವತ್ತು ಸಾವಿರ ರೂಪಾಯಿ ಎಲ್ಲಿದೆ ತಡ್ರಿ ಕರ್ಕೊಂಬರ್ತೇನೆ ಆಕಿನ.
ತಡ್ರಿ ಅನ್ನಾರ, ನಮ್ಮ ಅಣ್ಣಾರ ಹೆಂತಿನ ಕರ್ಯಾಕ ಹೋಗ್ಯಾರ್ರಿ, ಮತ್ತು ಯಾಕೆ ಫೋನ್ ಎತ್ತಲ್ರಿ ಏನು ಅಂತಂದು ಹಕ್ಕಿಕತ್ತೈತಿ, ಅವ್ರನ್ನ ಕೇಳ್ರಿ.
ಅಕ್ಕ ಮುಕುಳರೆ ಸೊಕ್ಕ ಮನೆಗೆ ಹೋದ್ರೆ ಬಾ ಅನ್ನೋದು ಕಿಮ್ಮತ್ತಿಲ್ಲ ಇವಕ್ಕ, ಮತ್ತು ನಮ್ಮ ಹೆಸರು ಹೇಳಿ ರೊಕ್ಕ ಇಸ್ಕೊಂತಾವ. ಏನಾತ್ರಿ?
ಓ ಏನ್ಯಾರ ಈ ತಗ ಬರ್ರಿ ಇಲ್ಲಿ ಒಂದಿಟ್ಟ.
ಹೇಳ್ರಿ ಏನಾರ ಏನಾತ್ರಿ?
ನೋಡ್ರಿ, ಅಣ್ಣನ ನನ್ನ ಹೆಸರು ಹೇಳಿ ಐವತ್ತು ಸಾವಿರ ರೂಪಾಯಿ ಇವ್ರ ಕಡೆನ ಇಸ್ಕೊಂಡಾರಂತ. ಅವರು ಈಗ ಫೋನ್ ಹಚ್ಚಿದ್ರೆ ಅಣ್ಣ ಫೋನ್ ಎತ್ತವಲ್ಲಂತ. ಹಾಂ ರೀ, ಈಗ ಐವತ್ತು ಸಾವಿರ ರೂಪಾಯಿ ಯಾರು ಕೇಳಿ ನನ್ನ ಹೆಸರು ಹೇಳಿ ಇಸ್ಕೊಂಡಾರಂತ. ನಾನು ಇದ್ರಾಗ ನಡುವನು ಇಲ್ಲ, ನನಗೆ ಏನೂ ಗೊತ್ತಿಲ್ಲ. ಅವ್ರು ಬಂದು ಈಗ ನಮ್ಮ ಮನೆ ಮುಂದೆ ಬಂದು ಕುಂತಾರ. ಅವ ಯಾಕೆ ಫೋನ್ ಎತ್ತವಲ್ಲ ಏನು, ನಿಮ್ಮ ಮನೆ ಕರ್ಕೊಂಡು ಹೋಗಿ ವಿಚಾರಣೆ ಮಾಡಿರಿ ನೀವು. ಅಲ್ಲೇ ಅವದ ಅಲ್ಲ, ಅಲ್ಲೇ ಹೋಗಿ ಕರ್ಕೊಂಡು ಹೋಗ್ರಿ. ಏನೇನು ವಿಚಾರ ಐತಿ ಮಾಡ್ಕೋರಿ ನೀವು. ನಾವು ಬೇರೆ ಎಷ್ಟು ದಿನ ಆತು ಹೇಳ್ರಿ ಇವ್ರಿಗೆ.
ಅಯ್ಯ, ನಿಮ್ಮ ಹೆಸರು ಯಾರು ಹೇಳ್ಯಾರ್ರಿ? ನಿಮ್ಮ ಹೆಸರು ಯಾರು ಹೇಳ್ಯಾರಿ ಅಂತಂದ್ರೆ ಸೊಕ್ಕಿಲ್ಲ ಮಾತಾಡೋದು ಬಿಡೋದನ್ನ. ಅವ್ರ ಯಾಕೆ ನಮ್ಮ ಮನೆ ತನ ಬರ್ತಿದ್ರು ನೀವು ಹೇಳಿಲ್ಲ ಅಂದ್ರೆ? ನಾನು ನಿನ್ ಜೊತೆ ಅಂಕರ ಮಾತಾಡಕ ಬಂದಿಲ್ಲ, ಸುಮ್ಮನೆ ಇದ್ದು ಬಿಡ ನೀನು. ಅಯ್ಯವ್ವ, ನಿನ್ನ ಮನೀದ ಏನಾರ ಬಾಳೆ ವ್ಯವಹಾರ ಆಗಿತ್ತಂದ್ರೆ ನೋಡಿಲ್ಲ, ಅಲ್ಲಿ ಹಳಸಿ ಶಟಿತಂದ್ರು ನಾ ಹೊಳ್ಳಿ ನೋಡ್ತಿದ್ದಿಲ್ಲ ತಂಗಿ. ಏನ ನೋಡಿಲ್ಲ, ನಮ್ಮ ಮನಿ ಇವತ್ತು ನನ್ನ ಗಂಡನ ಉಸಾಬರಿಗೆ ನೀವು ಬಂದಿರ ಅಂದಾಗ ಇವತ್ತು ನಾ ಹೇಂತಾಗಿ ನಾನು ನಿಂತು ಮಾತಾಡೋ ಕರ್ತೇವ ನಂದೈತಿ. ನಿಂದೇನಿಲ್ಲೇ ನಿಂದಿಲ್ಲ, ನಿನ್ಯಾರು ಮಾತಾಡ್ಸ್ಯಾರ ಅನ್ನೋ ಇದನ್ನ ಇಲ್ಲ ಏನ ತಂಗಿ?
ನೋಡ್ರಿ ಅಕ್ಕಾರ, ಈಗ ನಿಮ್ಮ ಮನೆಯಾರು ಫೋನ್ ಹಚ್ಚಿದ್ರೆ ಫೋನ್ ಎತ್ತವಲ್ರು. ಎಲ್ಲಿ ಅದಾರ ಅವರು? ಏನು ಊರಾಗ ಅದಾರ ಇಲ್ಲ ಎಲ್ಲಿ ಹೋಗ್ಯಾರ ಅದನ್ನ ಹೇಳ್ರಿ ನೀವು ಮೊದ್ಲು. ಹಾಂ, ಕೊಟ್ಟೆ ನಾಯಿಗತ ಅಡ್ಡಾಡೋಣ ನಾವು ಮನೆ ಮನಿನ.
ಅಣ್ಣಾರ ಅವರು ಇಲ್ರಿ, ಊರಿಗೆ ಹೋಗ್ಯಾರ್ರಿ ಅವ್ರು. ಅವ್ರು ಬಂದ ಮ್ಯಾಲ್ರಿ ನಾನು ಕರ್ಕೊಂಬರ್ತೇನೆ ರೀ. ಕರ್ಕೊಂಬಂದು ನಿಮ್ಮನ್ನ ಬೆಟ್ಟ ಹಾಕಿವ್ರಿ. ಹೊಳ ಮಳ ಬಂದು ಇವ್ರ ಮನೆ ಮುಂದೆ ನೀವು ಕೇಳಕ್ಕೆ ಹೋಗ್ಬೇಡ್ರಿ. ನಮಗೆ ಹಿಂಗೆ ಇವ್ರ ಹೆಸರು ಹೇಳಿ ಇಸ್ಕೊಂಡಿದ್ದು ನನಗೂ ಗೊತ್ತಿಲ್ರಿ. ಇದನ್ನ ಹೇಳಿತಂದ್ರೆ ಮೊದಲೇ ಮಾತನ್ನ ಬೇಡ ಅಂತಿದ್ದೆ ರೀ. ಬರ್ಲಿ ರೀ, ಅವ್ರು ಊರಾಗಿದ್ದ ಬಂದ ಮ್ಯಾಗ ನಿಮ್ಮ ಕಡೆ ಕರ್ಕೊಂಬರ್ತೇವ್ರಿ ಅನ್ನಾರ. ಬರೋದಲ್ರಿ ಅನ್ನಾರ, ಜರೂರತ್ತ ಇಲ್ಲ ನಮ್ಮ ಮನೆ ಕಡೆ. ನೀವು ಈ ವಿಷಯವಾಗಿ ಎದಕ್ಕಾರ ಹಾಯದಿದ್ರೆ ಹಾಯಕ ಹೋಗ್ಬೇಡ್ರಿ ನಮ್ಮ ಮನೆ ಮುಂದೆ, ಹೇಳ್ತೇನೆ ನೋಡ್ರಿ. ಹಾಂ ಸರಿ ಕರಿ, ಇದ್ರಿಗೆ ಅಸಹಿತನ ನಾವು ಒಂದು ರೂಪಾಯಿ ಸಾಲ ಮಾಡ್ಲಾರ್ದಂಗೆ ನಾವು ಜೀವನ ಮಾಡ್ಕೊಂಡು ಹೊಂಟೇವಿ. ಕಂಡ್ರ ಇದು ಜೀವನಕ್ಕೆ ತಮ್ಮ ಚೆಲ್ಲಕ್ ಪುಲ್ಲಕ್ಕಿಗೆ ನಮ್ಮ ನಡುವೆ ಎಳಿತಾರಲ್ಲ, ಎಷ್ಟು ಇರ್ಬೇಕು ಇವ್ರದ್ದು? ಹಾಂ, ಇನ್ಯಾರು ಹೇಳ್ದಾರ ಯಾವ ನಡುವೆ? ನನ್ನ ಗಂಡನ ಹೇಳಿದ್ರು ಒಂದ ವ್ಯವಹಾರದಾಗ, ನನ್ನ ಹೇಳಿದ್ರು ಒಂದ. ಏನ್ ತಂಗಿ ಹೇಳ್ತಾನೆ ನೋಡ್ ನಾನೀಗ ನಿನಗ ಸುಮ್ಮನೆ ಅಕ್ಕನ ಮರ್ಯಾದಿ ಸುಮ್ಮನೆ ಇಟ್ಕೋ, ಕಳ್ಕೊಬೇಡ. ಸೊಕ್ಕಿಲೆ ಮಾತಾಡೋದು ಬಿಡ ಅದನ್ನೇನು ಏನಾಗೈತಿ ಏನು ಎಂದು ಚಂದಂಗ ಕರ್ಕೊಂಡು ಹೋಗಿ ಅವ್ರನ್ನ ಕೇಳಿ ವಿಚಾರಣೆ ಮಾಡ. ನಮ್ಮ ಮನೆ ಮುಂದೆ ಈ ವಿಷಯವಾಗಿ ಯಾರು ಹಾಯಕ್ಕೆ ಹೋಗ್ಬಿಡ್ರಿ, ಹೇಳ್ತಾನೆ ನೋಡ್ ನಾನು. ಅನ್ನಾರ, ನಮ್ಮ ಮನೆಯವ್ರು ಬಂದ್ಮೇಲೆ ನಾವು ಮಾತಾಡ್ತೇವ್ರಿ. ದಯವಿಟ್ಟು ನೀವು ಇವ್ರ ಮನೆ ಕಡೆ ಅಂಕಾರ ಹಾಯಕ್ಕೆ ಹೋಗ್ಬಿಡ್ರಿ, ಇವ್ರಿಗೆ ನಮ್ಗೆ ಏನೂ ಸಂಬಂಧ ಇಲ್ರಿ. ನೋಡ್ ನೋಡ್ರಿ ಅನ್ನಾರ, ಸಂಬಂಧ ಇಲ್ಲ ಅಂತ ಹೇಳಿದ್ರಿಲ್ರಿ ಅವ್ರು.
ನೋಡ್ರಿ, ನಿಮ್ಮ ಅಣ್ಣಾರ ನೀವು ತಮ್ಮಾರ ಅಂತೀರಿ, ಇವ್ರು ನೋಡಿದ್ರೆ ಇವ್ರು ನಮ್ಮ ಸಂಬಂಧನೇ ಇಲ್ಲ ಅಂತಾರೆ. ಏನು ರೀ ಹಕ್ಕಿಕತ್ತಿದು? ಯಾರಿಗೆ ರೊಕ್ಕ ಕೊಟ್ಟಿರಲ್ರಿ ಹಕ್ಕಿಕತ್ತು? ಅವ್ರ ಕಡೆನೇ ತಿಳ್ಕೊರಿ ನೀವು. ಅವ ಈಗ ನಮ್ಮ ಅಣ್ಣನ ಹೆಂಡತಿ ಇಷ್ಟು ದಿನ ನಾವು ಒಂದಿಟ್ಟು ಏನೋ ವೈನಿ ಅಂತಂದು ಮರ್ಯಾದೆ ಕೊಡ್ತಿದ್ನಿ ಅವ್ರಿಗೆ, ಈಗೂ ಕೊಡ್ತೇನೆ ನಾನು. ಒಂದು ಹೆಣ್ಣಿಗೆ ಏನು ಗೌರವ ಕೊಡ್ಬೇಕು ನಾ ಕೊಡ್ತೇನೆ. ಅವ್ರು ಇವ್ರಿಗೆ ಏನು ಸಂಬಂಧ ಅಂತಂದಾರಲ್ಲ, ನಮ್ಮ ಮನೆ ವಿಷಯ ಎದಕ್ಕೂ ಬರಕ್ಕೆ ಹೋಗ್ಬಿಡ್ರಿ ನೀವು. ಏನು
ಯಾರು ಬರ್ತಾರ ತೋರಿ ನಿಮ್ಮ ಮನೆ ಮುಂದೆ? ಬಂದಿದ್ದಕ್ಕ ಹೇಳಿದ್ದ ಅಕ್ಕನ ಮರ್ಯಾದೆ ಕಳ್ಕೊಬೇಡ ಅಂತಂದು ಎಷ್ಟು ಸರಿ ಹೇಳ್ಬೇಕು ನಿನಗೆ. ಹೋಗ ನೀನ ಸುಳ್ಳ ನಮ್ಮ ಮನೆ ಮುಂದೆ ನಿಂತು ಬಾಯ್ ಮಾಡಕ್ ಹೋಗ್ಬೇಡ ಮುಂಜ್ ಮುಂಜಾನೆ ಹೇಳತ್ಲೆ. ಮತ್ತು ಇದ ದಿನ ಪ್ರತಿ ಮತ್ತು ಇದ ಆದಿತ್ತು. ಅನ್ನಾರ ಹೋಗ್ಬಿಡ್ರಿ ದಯವಿಟ್ಟು ನೀವು ಅವ್ರ ಮನೆಗೆ ಹೋಗಿ ಕೇಳ್ಕೊರಿ, ಯಾಕೆ ಫೋನ್ ಎತ್ತಿಲ್ಲ ಏನ. ನಮ್ಮ ಮನೆಗೆ ಒಟ್ಟ ಬರಕ್ ಹೋಗ್ಬೇಡ್ರಿ ನೀವು, ಹೇಳ್ತೀನಿ ನೋಡ್ರಿ ನಾನು.
ಇದೊಳ್ಳೆ ಇದಾತು ಬಿಡು ನೋನತ್ತಾಗ ಆತು ತಗೋರಿ. ನಾವು ಮತ್ತು ಅವ್ರು ಹೇಳಿದ್ದಕ್ಕೆ ನಾವು ಬಂದು ಕೇಳಿದ್ವಿ ರೀ ಅನ್ನಾರ. ಆಯ್ತು ತಗೋರಿ, ನಾವು ಅವ್ರ ಕಡೆ ನಾವು ವಸೂಲಿ ಮಾಡ್ಕೋತೀವಿ ರೀ ರೊಕ್ಕನ.
ಮನೆ ಮುಂದೆ ಬಂದು ಇನ್ನೊಮ್ಮೆ ಬಾಯ್ ಮಾಡಕ್ ಹೋಗ್ಬೇಡ್ರಿ, ರೊಕ್ಕ ಇಸ್ಕೊಂಡ್ರಿ ಅಂತಲ್ಲ ರೊಕ್ಕ ಇಸ್ಕೊಂಡ್ರಿ ಅಂತ ಹೇಳಿ ಚಂದಾಗ ನಿಧಾನಾಗಿ ಮಾತಾಡಕಲಿ. ಅಯ್ಯ, ಇದೊಳೆ ಪಜ್ಜಿತಿ ಆತಲ್ಲ. ಅಲ್ಲ, ನಮ್ಮ ಹೆಸರು ನೀವು ಇಸ್ಕೊಂಡು ಸರಿ ಕರಿದ್ರಿ ಓನ್ಯಾಗ ನೀವು ಅಸಹ್ಯತನ ಮಾಡಕತ್ತೀರಿ, ಮತ್ತು ರೊಕ್ಕ ಇಸ್ಕೊಂಡು ನಿಮ್ಮ ಚಲ್ಲಕ್ ಮುಲ್ಲಕ್ ಇದು ಮಾಡಕ್ ರೊಕ್ಕ ಇಸ್ಕೊಂಡು ಮತ್ತು ನಮ್ಮ ಮೇಲೆ ಹಾಕಿ ಕುಂದ್ರಬೇಕಂತ ಮಾಡಿದ್ರೇನ?
ಗಿರ್ಜಿ ಹೋಗಿ ನೀವು ಒಳಗೆ.
ಹ್ಞೂ, ಒಳಗೆ ಹೊಕ್ಕೇನಿ. ಹಿಂಗೇನಾರ ಜಗಳ ಹತ್ತಾಗ ಒಳಗೆ ಕಳಿಸ್ ಕಳಿಸ್ ಕಳಿಸೆ ಏನು ವ್ಯವಹಾರ ಗೊತ್ತಿಲ್ದಂಗೆ ಮಾಡಿ ಹೆಬ್ಬಟ್ಟು ಮಾಡಿ ಕುಂದ್ರಿಸಿ ನಾನು ನೀನು.
ಆತು ಹೋಗ್ರಿ ಬೈನಿಯರ, ಅಣ್ಣ ಬಂದ್ಮ್ಯಾಗ ನಾ ಮಾತಾಡ್ತೇನೆ ರೀ. ಆಯ್ತು ಹೋರಿ, ನಿಮ್ಮ ಮನೆಗೆ ಬರಬೇಡ ಅಂತ ಹೇಳಿರಿಲ್ಲ, ಆತ ಹೆಜ್ಜೆ ಹಿಡುದಿಲ್ಲ, ಹೋರಿ.
ಮ್ಯಾಗ ಇರ್ಲಾರ್ದ ಇವ್ರ ಜೀವನ ಮಾಡ್ತಾರೆ, ಯಾರು ನೆಟ್ಟ ಜೀವನನ ಮಾಡೋದಿಲ್ಲ. ಓಯ್ ಏನ ಜೀವನ ಪಾವನ ಚಲೋ ಮಾಡಿದೆಲ್ಲ ಅಕ್ಕ? ಏನು ಕಾಲ್ ಕಿರ್ಕೊಂಡು ಜಗಳ ಮಾಡ್ಬೇಕಂತ ನಿಂತಿದ್ದೆ ಅಂದ್ರೆ ನಾನು ತಯಾರದೇನು ಜಗಳಕ್ಕ, ನೀನು ನಿಂದ್ರಂಗಾರ. ನೋಡುವ, ನಿನ್ನಂಗ ನನಗೆ ಉದ್ಯೋಗ ಬಗ್ಸಿ ಇಲ್ದ ಖಾಲಿ ಕುಂದ್ರಾಕಂಕರ ಆಗೋದಿಲ್ಲ. ನಾವು ದುಡ್ಕೊಂಡು ತಿನ್ನುವರ್ವ, ನೀವು ಶ್ರೀಮಂತರ ಮನೆಗಿದ್ದ ಬಂದಾರ, ನಮ್ಮ ಥರ ಬಡವ್ರ ಮನೆ ಹೆಸರು ಹೇಳಿ ಇವ್ರು ಕೊಡ್ತಾರಂತಂತ ಹೇಳಿ ತಗೊಳ್ಳುವಂಥ ಜರೂರತ್ ನಿಮ್ಗೆ ಏನಿತ್ತು ವಾ ಶ್ರೀಮಂತರಿಗೆ? ಇವ ನನ್ನ ಗಂಡ ಮಾಡಿ ತಪ್ಪಿಗೆ ಕಂಡರ ಜೊತೆ ಎಲ್ಲ ಅನಿಸ್ಬೋದು ಹತ್ತೈತೆ ನೋಡು. ಹೌದ್ವಾ, ಇದ ಕಂಡರ ಹೆಸರು ಯಾಕೆ ಹೇಳಿ ನೀವು ರೊಕ್ಕ ಇಸ್ಕೊಳಕ್ ಹೋಗ್ಬೇಕಾ ಇವ? ಆತ ಆತ, ಮಾತಾಡ್ ಮಾತಾಡ, ನಿನ್ ಕಾಲ ಐತಲ್ಲ ಮಾತಾಡ್ ನೀನೆ. ಬರ್ಲಿ ಅವ ನನ್ನ ಗಂಡ, ಮಾಡ್ತೀನಿ ಅವನ್ನ. ನಿಮ್ಮ ಹೆಸರು ಹೇಳಿದ್ದೆ ನನಗೆ ಗೊತ್ತಿಲ್ಲ, ಬರ್ಲಿ ಅವ್ನು ಮಾಡ್ತೀನಿ ಅವನು. ನೋಡ್ ನೋಡು, ಅಣ್ಣ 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 ಅಂತೀಯಲ್ಲ, ಚಪ್ಪಿಗೆ ಹಾಕಕತ್ತಿದ್ ನೋಡಿ ತಲೆ ಮ್ಯಾಗ ಏನ?
ನೋವು ತಲೆನ ಕೆಡ್ತ ನೋಡು ನನಗೆ. ನಾವು ಐವತ್ತು ರೂಪಾಯಿ ಯಾರಾದ್ರ ಹಂತೆ ಇಸ್ಕೊಂಡು ಇಸ್ಕೊಳಕ್ಕೆ ಹೆದರ್ತೀವಿ, ಯಾವ ಎಲ್ಲಿದ್ದು ಮತ್ತೆ ನಾಳೆ ಅವ್ರು ಕೊಡೋದು ಬಿಡ ಅಂತ ಹೇಳಿ ನಿಮ್ಮ ಐವತ್ತು ಸಾವಿರ ರೂಪಾಯಿ ಅಂದ್ಕೂಡ್ಲೆ ಎದಿನ ಬಗಲ್ಲ ಅಂತ ನಂದು.
ಸುಮ್ಕ ಇರಬೇಡ್ರಿ ನೀವು, ಊರಿಗೆ ಹೋಗ್ಯಾನಂತವ್ ನಿಮ್ಮ ಅಣ್ಣ ಬಂದ್ ಮ್ಯಾಗ ಕೇಳ್ರಿ. ಯಾರು ಕೇಳಿ ಇದು ಮಾಡಿದ್ದೀಪ ಮನೆ ಮತನ ಬಂದು ಜಗ್ಗ ರಗಳಿ ರಾಮಾಯಣ ಮಾಡಿ ಹೊರಗೆ ನಿಂತು ಬಾಯ್ ಮಾಡಿದ್ ನಾವ, ನೀನು ಏನ್ ಹಿಂಗೆ ಮಾತಾಡಿದ್ಲೆ ಅಂತ ಹೋಗಿ ಹೇಳಿ ನೀನು.
ಆತ ಹೋಗಿ ಹೇಳ್ತೀನಿ.
ಯವ್ವ ಚಾ ಇಟ್ಟು ಬೇಷ್ ಮಾಡಿದ್ರು ಬಿಡು, ಯಾಕ ತಂಡ ತಂಗ ಆಗಕತ್ತೆ ಮಳೆಗಾಲ ದಿನಕ್ಕೆ ಚಾ ಬೇಕು ಯವ್ವ. ಇನ್ನೂ ಬಹುತೇಕ ಇದೇ ಇತ್ತಂದ್ರ ಒಟ್ಟು ಶೆಕೆ ಇದ್ದಾಗ ಕುಡಿದಿಲ್ಲ, ತಂಡ ಇತ್ತಂದ್ರ ಚಾ ಡಬ್ರಿ ಒಲಿ ಮ್ಯಾಗಿನ ತಪ್ಪುದೇ ಇಲ್ವ ಯವ್ವ. ಚಾ ಗಜಿ ಒದಿರಲ್ರಿ ಅತ್ಯಾರ, ಹಂಗಾಗಿ ನಾಷ್ಟ ಮಾಡಿದ್ಮ್ಯಾಗ ನಿಮಗೂ ಮತ್ತೆ ನಾವಾದ್ರೂ ಕುಡಿದ್ ರೂಢಿನ ಈ ಬಿದ್ದೈತಲ್ರಿ ಅತ್ಯಾರ, ಹಂಗಾಗಿ ಮತ್ತೆ ಮೂರು ಮಂದಿಗೆ ಚಾ ಇಟ್ಟೇರಿ ಅತ್ಯಾರ. ಕಮಲಕ್ಕ, ಹಾ ಗಿರ್ಜವ, ಏ ಯಾಕ ಹುಡುಗಿ ಏನಾತ? ಬಾ ಇತ ಬಾ ಇಲ್ಲಿ, ಏನಾತ್ ಬಾ ಇಲ್ಲಿ, ಎದಕ್ಕೆ ಆತಿ? ಯಾಕೆ ಗಿರ್ಜವ, ಯಾಕ ಮುಂಜಾನೆ ಹೊತ್ತು ಏನಾದ ಗಂಡ ಹೆಂಡತಿ ಜಗಾಡಿದ್ರೆ ಏನು? ಬಾಯ್ ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ, ಯಾಕ ಯಾಕೆ ಅಳಾತಿ? ನಮ್ಮ ಮನೆ ಬರೋಣ ಸುಮಾರು ಐತ್ ಬಿಡಿ ಜಗವರ, ಏನು ಮಾಡ್ಬೇಕ್ರಿ? ದುಡ್ಕೊಂಡ್ ತಿಂತೇವಂದ್ರೆ ನೆಮ್ಮದಿ ಇಲ್ಲ ನೋಡ್ರಿ ನಮಗೆ ಗಂಡ ಐತಿ ಇಬ್ಬರಿಗೂ. ಇಲ್ಲ ಚಾ ದೊಡ್ಡ ಸಣ್ಣ ಮಾಡುವ ಅದನ್ನ. ಹ್ಞೂ ಯವ್ವ, ನೀ ಹೇಳೋದು ನಂಗೆ ನೋಡೋಕ್ಕಾಗಲ್ವ ಯವ್ವ, ನನ್ಗೆ ಸಂಕಟ ಆಗತ್ತೈತಿ. ನೀ ಹೇಳೋದು ನೋಡಿದ್ರೆ ಕಣ್ಣೀರು ಒರ್ಸ್ಕೋವ ಮೊದ್ಲು ನೀನು ಏನಾತಂತ ಆಮ್ಯಾಗ ಹೇಳಿ ಅಂತ ನಿಧಾನಕ್ಕೆ. ನಾಷ್ಟ ಇಷ್ಟ ತಿಂದಿ ಇಲ್ಲ? ಎಲ್ಲಿ ನಾಷ್ಟ ಬಿಡಕಪ್ಲ ಮಾಡಿಟ್ಟಿದ್ದು ತಿನ್ಬೇಕಿಲ್ಲ ಅಂತ ನನ್ನ ಗಂಡಗೆ ಹಾಕೊಟ್ನೆ, ಹುಡುಕ್ ನಿಮ್ಮ ಸಲೆ ಗೊತ್ತು ತಿನ್ಬೇಕನ್ನೋ ಅಷ್ಟೊತ್ತಿಗೆ. ಯವ್ವ ಅಳಬಾಡವ, ಮುತ್ತೈದ ಮಕ್ಕಳು ಅಳಬಾರ್ದು. ಯಾಕ ಏನಾತು ಕಣ್ಣೀರು ಒರ್ಸ್ಕೊಂಡು ಹೇಳಿ. ನಮ್ಮ ಅವ್ರಿ ಚಿಗವರ ಐವತ್ತು ಸಾವಿರ ರೂಪಾಯಿನ ಸಾಲ ಮಾಡಿದ್ನಂತ್ರಿ. ಮಾಡ್ಯಾನ ತಮ್ಮದೇ ಅದಕ್ಕೆ ಬಾಳ್ಯಾಕ ಮಾಡ್ಕೊಂಡಾರ ಮಾಡ್ಕೊಂಡಾರ್ರಿ. ನಮ್ಮ ತಮ್ಮ ಕೊಡ್ತಾನಂತ ಹೇಳಿ ಆ ಸಾಲಗಾರರ ಮುಂದೆ ಹೇಳ್ಯಾರ್ರಿ. ಅವ್ರ ಮಕ್ಕನ ನೋಡಿಲ್ರಿ ನಾವು ಈವರೆಗೂ ಗಂಡ ಐತಿ ನೋಡ್ತೀರಿಲ್ಲ, ಹಂಗಂದ್ರೆ ಹಂಗೆ ಬಂದೇವು ನಾವು. ಆ ಮುಂಜಾನೆ ಹೊತ್ಲೆ ಬಂದು ಏಕ ಓನ್ಯಾಗ ಬಾಯ್ ಮಾಡಿ ಜಗಳ ಮಾಡಿ ಹೋದ್ನರಿ. ಅಷ್ಟು ಮತ್ತೆಲ್ಲ ಒದಾಡಿ ಕಳ್ಸಿದ್ವಿ ರೀ ಅವನ್ನ. ಆಕಿನ್ನ ಮತ್ತೆ ಹೊಳ್ಳಿ ಏನು ಹಾಕಿಕತ್ತೈತೇನೋ ಬಿಡು ಅಂತಂದು ಮತ್ತೆ ನಮ್ಮ ಮನೆಗೆ ನೀನು ಹೋಗಿ ಕರ್ಕೊಂಬಂದಿರಿ. ಹೋದ್ರ ಒಳಗೆ ಕರೆದ್ರೆ ಮ್ಯಾಗ ಬಾ ಅನ್ನುವಲ್ಲ, ಹಂಗೆ ಹೊರ ನಿಂತ ನಾಯ ಮಾಡ್ದಂಗೆ ಮಾಡಿದ್ಲು. ಹೋಲ್ ಬಿಡಿ ಇದ್ರ ಜೊತೆ ಏನಂತ ಸುಮ್ಮನೆ ಹಂಗೆ ಬಂದೆ.
ಇಲ್ಲಿ ಬಂದು ಇವ್ರು ಯಾರ ಸಂಬಂಧ ಇಲ್ಲ ನಮ್ಗೆ, ಹಂಗೆ ಹಿಂಗೆ ಇವ್ರು ಬ್ಯಾಡ ಅಂತ ಬಿಟ್ಟು ಕಂಡಪಟ್ಟಿ ದಿನ ಆತು, ಇವ್ರು ಯಾರ ಗೊತ್ತಿಲ್ಲ ಅಂತಂದು ಸಾಲಗಾರರು ಮುಂದ್ರಿ ಬಾಯಿ ಬಂದಂಗೆ ಮಾತಾಡಲ್ರಿ ಚಿಗವರ. ಅಲ್ಲ ಹುಡುಗಿ ಬೇಷಾಗಕಿನ ಅದ ಬೇಷಾಗ ತಗೋಬೇಕಿಲ್ಲ ಯಾರ್ಗ ಈಕಿನ ಅವ್ರ ಮನಿಗೆ ಬ್ರ ಅಂತ ಹೋಗುದಿಲ್ಲ. ನಾನು ಮತ್ತೆ ಬಂದು ಕಂಡಪಟ್ಟಿ ದಿನ ಆತು ನೋಡಾಕತ್ತ. ಹಾಂ, ಆಕಿಗೆ ಹೇಳ್ಬೇಕಿತ್ತು ನೀನು, ನೆಟ್ಟ ಹೇಳ್ಬೇಕಿಲ್ಲ ಆಕಿಗೆ. ಯವ್ವ ನೀ ಯಾಕೆ ಅಳಕ್ ಹೊಕ್ಕಿ? ಹಾಂ, ನಾವು ನಮಗೆ ತ್ರಾಸ ಮಾಡೋರ್ ಮುಂದೆ ಯಾವತ್ತೂ ಕಣ್ಣೀರು ನಾವು ಹಾಕ್ಬಾರ್ದು. ಯಾ ಅವ್ರನ್ನ ನೆನೆಸ್ಕೊಂಡು ನಾವು ಕಣ್ಣೀರು ಹಾಕ ತಕ್ಕದ್ದಲ್ಲ, ಮೊದ್ಲು ಕಣ್ಣೀರು ಒರ್ಸ್ಕೊಂಡು ಹೇಳ್ತೀನಿ ಗಿರ್ಜವ್ ನೀನು. ನೀವು ಗಂಡ ಅಂತ ಯಾರ ತಂತಿಗೆ ಹೋಗಾರಲ್ಲ ಮಾಡಾರಲ್ಲ, ನಿಮ್ಮ ಪೂರ್ತಿಗೆ ನೀವು ಏನಾರ ಇಲ್ಲದ ಬಂದು ಇಸ್ಕೊಂಡೋಕಿ ಮತ್ತೆ ಹೊಳ್ಳಿ ಇಸ್ಕೊಂಡಿದ್ದ ಇಟ್ಕೊಳ್ಳೋದಲ್ಲ ಸತಿ ತಂದೆಲ್ಲ ಹಂಗ ಹೊಳ್ಳಿ ಕೊಟ್ಟ ಬಿಡ್ತಿ ಅಂತದು ಚಂದ ನೀವು ಬಾಯ ಮಾಡ್ಕೊಂಡು ನೀವು ಹೊಂಟೀರಿ, ಯಾಕ ಸಹಿಸಕ್ಕಾಗೋಲ್ಲಂತ ಅವಂಗ. ನಿಮ್ಮ ಮತ್ತೆ ಎಲ್ಲಿದ್ಲಿ ಹೇಳ್ಬೇಕಿಲ್ಲ. ಅದು ಮಾಡಿಟ್ಟಿದ್ದರಿ ಚಿಗವರ ಇಷ್ಟೆಲ್ಲ ಕತಂತ್ರ ರೀ. ಅವ್ರಿಗೆ ಹೆದರಿಕಿಲ್ದಂಗೆ ಆಗಿದ್ದ ಆಕಿನಿಂದನ ರೀ. ಅಲ್ಲೇ ಕುಂತಾಳ್ರಿ ಕಟ್ಟಿ ಮ್ಯಾಗ ಒದರ್ತೇನಕಿನ್ನ ನಮ್ಗೆ ನಿನ್ನ ಹೋಗ ಮ್ಯಾಗ ಅದಾವಡ ಇಲ್ಲಿ ನೋಡ್ರಿ ಈಕಿ ಇಷ್ಟ ಅದ ಮಕ ತಿರ್ಕೊಂಡ್ ಕುಂತ ಇದ್ರ ಜೊತೆ ಏನು ಬಿಡನ್ನ ಕರ್ಕೊಂಡು ಬರ್ಲಿಲ್ರಿ ಈಕಿನ. ಏನು ವ್ಯವಹಾರ ಐತಿ ಏನೋ ನೋಡು ಚಂತಂಗ ನೆಟ್ಟಗ ಹೇಳ್ರಿ ಅವ್ರಿಗೆ ಹೋಗಿ ಮನಿತನ ಹೋಗಿ ಬಗೆಹರಿಸ್ಕೋರಿ. ಏನ ಇಲ್ಲಿದ್ದ ಇಲ್ಲಪ್ಪನ ಚೆನ್ನಾಗಿ ಹೊಲಿಸ್ಕೊಂತಾರ ಬಿಡವ್ರು, ಬೇಷ್ ಅದಾರ ಎಲ್ಲರ. ಸುಮ್ಮನೆ ಅದನ ಅನ್ನೋದು ಬಾಯಿಲ್ಲದ ಮಲೇಶಿ ಪಾಪ ಸುಳ್ಳ ಜಗಳ ಗಂಟ ಏ ಅಲ್ಲ ಏನಲ್ಲದು ಅಂತ ಅವಂಗ ಅವ್ನ ತಲೆ ಮ್ಯಾಗ ಕಟ್ಬೇಕಂತ ಮಾಡ್ಯಾರ ನೋಡ್ರಿ. ಮಕ ಮ- ಮಕ ತಕೊಂಬ ಹೋಗು, ಏನ್ರ ನಾಷ್ಟ ಕೊಡ್ತೇನೆ, ನಾಷ್ಟ ತಿಂದಂಗೆ ಕಾಣೋದಿಲ್ಲ ನೀನು. ಹೋಗಿ ಮಕ ತಕೊಂಬ, ಹಂಗ ಕಣ್ಣೀರ್ಲೇ ಇಟ್ಕೊಂಡು ಹಂಗ ಊಟ ಮಾಡಬಾರ್ದು. ಹೋಗಿ ಒಂಚೂರು ಮಕ ಕಾಡಿಸ್ಕೊಂಬ, ಏನ್ರ ನಾಷ್ಟ ಕೊಡ್ತೇನೆ. ಒಲ್ ಬಿಡ ಕಬ್ಲಕ್ಕ, ಎರಡು ಅಚ್ಚನು ಅಲ್ಲ ಏನು ಅಲ್ವೇ ಯವ್ವ ನನಗೆ ಕರಿವತ್ತ ಗಂಡಗರ ಮಾತಾಡಕ್ ಬರೋಲ್ದು, ಬಾಯ್ ಮಾಡ್ತಾರೆ ನಿಂತ್ಕೊಂಡು. ಯವ್ವ ನನಗೆ ಎಂತ ತ್ರಾಸ ಆತ ಕಮಲಕ್ಕ, ನಿನ್ ಕರಿಬೇಕನ್ನೇ ಸುಮ್ಮನೆ ಮತ್ತೆ ನಮ್ಮ ಮನೆ ವ್ಯವಹಾರದ ನಿಮ್ಮನ್ನ ಯಾಕೆ ಮತ್ತೆ ಕರಿ ಅನ್ಸಾಕತ್ತದ ಬಿಡ ಸುಮ್ಮನೆ ಅಂದೇನೆ. ಅಲ್ಲ ನಮ್ಮ ಮನೆಯವ್ರು ಇದ್ರ ಮುಂಜಾನೆ ಕರಿಬೇಕಿಲ್ಲ, ಬೇಷಾಗ ನೆಟ್ಟ ಕೈ ಕಳಿಸ್ತಿದ್ರು. ಏನ ಇದನ್ನ ಸಾಲ ಮಾಡ ಮುಂದೆ ಏನ್ರ ಬರ್ಸ್ಯಾರಂತನ, ಏನು ಪತ್ರ ಇದು ಮಾಡ್ಯಾರಂತ, ಏನು ಹೆಬ್ಬಟ್ ತಗೊಂಡ್ರಂತ, ಸಹಿ ಹಾಕಿಸ್ಕೊಂಡ್ರಂತ ಅವ್ರ. ಹೋಗು ಮಕ ತಕೊಂಬ. ನೀಲ ಒಂದಿಟ್ಟು ನಾಷ್ಟ ಕೊಡುವ ಗಿರ್ಜಾವ್. ಹ್ಞೂ ರೀ ಅತ್ತಿಯಾರ, ಇಲ್ಲೇ ತಕೊಂಬರ್ವ ಬಸ್ಲ್ದಾಗ ಇಲ್ಲೇ ತಕೊಂಬ, ಮತ್ತೆ ಇಟ್ಲಿಕ್ಕೆ ಹೋಗಿ ಇಲ್ಲೇ ಮಕ ಹಿಡ್ಕೊಂಬ ಬಡನ ಹೋಗಿ. ರೀ ಅತ್ತಿಯಾರ ಹೆಂಗಿರ್ತಾರ, ಬಾಯೆಲ್ಲ ಇರ್ಲಾರ್ದವ್ರಿಗೆ ಕಾಲಲ್ರಿ ಇದೀಗ. ಯಾರು ಬಾಯ್ ಮಾಡೋರಿಗೆ ಅಕ್ಕ ಅಂತಂದು ಜೀವನ ಮಾಡ್ತಾರಲ್ಲ ಅಂತಾರಿಗೆ ಬದುಕ್ರಿ ಈಗ, ಬಾಯಿ ಸತ್ತರಿಗೆ ಕಾಲಿಲ್ರಿ ಅತ್ತಿಯಾರ ಈಗ. ಹೌದು ಬಾಯವ್ವ, ಪಾಪ ಅದು ಜಗಳ ಗಂಟಲ್ಲ ಏನಲ್ಲ, ಗಿರ್ಜವನ್ ಗಂಡ ಪಾಪ ಸುರುಳ ಅನ್ನಬಾರ್ದು. ನಾವು ಆ, ಬಂದಾಗಿಂದ ನೋಡಕತ್ತೇವನ್ನ ಪಾಪ. ಹಾಂ ಎಲ್ಲರ ಒಂದು ಮುಂಜಾನೆ ಒಟ್ಟು ಇವ ಬಸ್ಸು ಇದ್ದಾಗ ಕರಿಬೇಕಿತ್ತು, ಅವ್ರು ಬಂದ ಬೇಷಾಗ ನೆಟ್ಟ ಹೇಳ್ತಿದ್ ನಾವ. ಲಕ್ಷ ಆಗಿರ್ಕಿಲ್ರಿ ಅತ್ತಿಯಾರ ಅವ್ರಿಗೆ. ಬಾ ಗಿರ್ಜವ ಕುಂದ್ರ ಬಾ, ಅದನ್ನ ಮನಸ್ಸನ್ನ ಇಟ್ಕೊಂಡು ಕುಂದ್ರ ಬಿಡ್ ಗಿರ್ಜವ. ನಾವ್ ಅದೇ ತಗೋ, ಏನ ಒಬ್ರಿಗೊಬ್ರು ಓಣೆ ಅಂತ ಹೋದಲ್ಲ ಆಗೋದು. ಹಂಗೇನಾರ ಬಂದ್ರ ಮತ್ತೆ ಮಂಜು ಇದ್ರ ಹೇಳಿ ಕಳಿಸು, ನಮ್ಮ ಮನೆಯವ್ರು ಇದ್ರ ಕೊಟ್ಟು ಕಳಿಸ್ತೇನೆ ಅವ್ರನ್ನ. ಹೇಳ್ತಾರ ಅವ್ರು ಮಾತಾಡ್ತಾರ, ಊರಾಗ ಹಿರಿಯರು ಅವ್ರು ಇರ್ತಾರ, ಯಾಕ ಅನ್ಸತೀರಿ ಏನಿದೆ ಅನ್ನೋದು ಎಲ್ಲಾರ. ಮಕ ಇದು ಮಾಡ್ಕೋ ಒರೆಸ್ಕೋದನ್, ಮಕ ಸಾಪ್ ಮಾಡ್ಬೇಡ, ಇನ್ನು ಮುಂದೆ ಕಣ್ಣೀರು ಹಾಕ್ಬಾರ್ದು. ಮಕ ಒರೆಸ್ಕೊಂಡು ಇದನ್ನ ಮಾಡು, ತಿನ್ನು ನಾಷ್ಟ ತಿನ್ನು. ನಿಮ್ದು ಚಿಗೋರ್ ನಾಷ್ಟ ಆತನ್ರಿ ಕಮಲಕ್ಕ? ಇಲ್ಲಿ ನಿಮ್ದು ಆತಾವ ನಾಷ್ಟ? ನಮ್ದು ಆತಾವ ಈಗ ಮಾಡಿ ಒಂದಿಟ್ಟು ತಂಡೈತಿ, ಅದಕ್ಕೆ ಚಾರ ಮಾಡಿದ್ರ ಅಂತಂದು ಈಗ ನಾಷ್ಟ ಮಾಡಿದ್ವಿ, ಚಾ ಇಟ್ಟಿದ್ವಿ ನೋಡು. ತಿನ್ನು ನಾಷ್ಟ ತಿನ್ನ. ಇದನ್ನ ಸಾಬುದಾನಿ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ ನಾವು ಇವತ್ತು, ಹಂಗಾಗಿ ಸಾಬುದಾನಿ ಉಪ್ಪಿಟ್ಟು ತಿಂದ್ವಿ. ತಿಂದು ಮತ್ತು ಚಾ ಇಟ್ಕೊಂಡಿದ್ವಿ, ಉಪ್ಪಿಟ್ಟು ತಿನ್ನೋದು ಸಾಬುದಾನಿ ಇದೆ, ಇದನ್ನ ಮಾಡ್ಕೊಡ್ತೇನೆ, ಚಾ ಸೋಸ್ತೀನಿ ಕುಡಿ ಅಂತ. ಸ್ವಲ್ಪ ತೆಗಿ ಕಮಲಕ್ಕ, ಭಾಳ ಆಕವು.
ಐತಿ ಇಟ್ಟ ಹಾಕೈತಿ, ಸುಮ್ಕ ತಿನ್. ಮತ್ತು ಮನೆಗೆ ಹೋದ್ಮ್ಯಾಗ ತಿನ್ನೋದಿಲ್ಲ, ಅದ ಗುಂಗ್ನ್ಯಾಗ ಕುಂದಿರ್ತಿ. ಇಲ್ಲಿ ಕಮಲಕ್ಕ ಆಕಿಗೆ ನನಗೆ ದೊಡ್ಡ ಜಗಳನ ಆತದ. ಮತ್ತೆ ನನ್ನ ಗಂಡ ಏನಂದ, ಮತ್ತು ನಾ ಹೊಲಕ್ಕೆ ಹೋಗ್ಬೇಕು, ಅತ್ತ ಹೋಗುತ್ಲೇನ ಇತ್ತ ಬಂದು ಮತ್ತೆ ಆಕಿ ಮನೆ ಮುಂದೆ ಬಾಯ್ ಮಾಡ್ಕೊತ ನಿಂದಿರ್ತಾಳ, ನೀ ಕದ ಹಾಕೊಂಡು ಹೋಗು, ನಮ್ಮ ಮತ್ತೆ ನನ್ನ ಸತಿಗೆ ಹೇಳ್ಕೊಂಡು ಓಡ್ ಬರ್ತೇನಿ, ಕಮಲಕ್ಕರ ಮನೆಗೆ ಹೋಗಿ ಕುಂದ್ರ ನೀನು ಅಂತಂದು ಅಂದ ನನ್ನ ಗಂಡ. ಹಂಗಾಗಿ ಇಲ್ಲಿ ಬಂದಿವ ನಾನು. ಯಾಕೆ ಹೊಲ್ದಾಗ ಬಿಡುವ ಬಂದ್ರೆ ಏನಾತು, ನೀವು ಹೋಗಕ್ಕೆ ಹೋಗ್ಬೇಡ, ಮಲ್ಲೇಶ್ ಮನೆಗೆ ಬರ್ತಾನ ಹೋಗ್ಬೇಡ, ಸುಳ ಏನ ಎಲ್ಲಾರ ಕಡೆ ಮುಂಜಾನೆ ಹೊತ್ತಲೆ ಜಗಳ ಈ ಕೂಡಿದ್ದಾಗ ಹಂಗ ಮಾಡ್ತಿತ್ತಿ, ಬ್ಯಾರೆ ಹೋಗಿ ನಮ್ದಿಲ್ಲಿ ಇರ್ತೀರ ಅಂದ್ರೆ ಇಂಥ ಶಾಣ ಆಕಿ. ಸರಿ ಚಿಗವ್ರ, ನಮ್ದಿಲ್ಲಿ ಧೈರ್ಯ ಬಿಡೋದಿಲ್ರಿ ನಮ್ಮನ್ನ. ಏನಾರ ಒಂದಿಟ್ಟು ನಾವು ಏನ್ರ ಒಟ್ಟು ದುಡೋದು ಪಡೋದು ಏನ್ರ ಒಟ್ಟು ಹುಡುಗ ಐತಿ ಏನಾರ ಮಾಡ್ಕೋಬೇಕಂತ ಮಾಡಿದ್ರೆ ಅವ್ರೆ ಚಿಂತೆ ಮಾಡಿ ಮಾಡಿ ದವಾಖಾನೆಗೆ ಇಡೋದಾಗೈತಿ ರೊಕ್ಕ ದುಡಿದು ದೋಸು ಹಂಗಾಗತ್ವಾ. ಮನುಷ್ಯಾಗ ಚಿಂತೆ ಇರಬಾರ್ದು. ಚಿಂತೆ ಅದೇನೋ ಅಂತಾರಲ್ಲ, ಮನುಷ್ಯನ ತಿಂದು ಬಿಡ್ತದ ಚಿಂತೆ ಇರಬಾರ್ದು ಮನುಷ್ಯಾಗ. ಇವತ್ತೇನು ಒಂದು ಹೊತ್ತು ಕೂಳು ಇರ್ಲಿಕ್ಕಂದ್ರೆ ಚಿಂತಿಲ್ಲ, ನೆಮ್ಮದಿ ಜೀವನ ಬೇಕು. ನೀ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗಿ ತಗೋ, ಊರಾಗ ಹಿರಿಯರನ್ನಾರ ಇಲ್ಲನ ಎಲ್ಲ ಸುದ್ದಿ ಮಾಡಿ ಕೊಡ್ತಾರ ಅವ್ರು. ನೀವೇ ಅಲ್ಲ, ನೀವು ನಡುವೆ ಕೊಡ್ಸೇ ಇಲ್ಲ ಅಂದಾಗ ಯಾಕೆ ಅಂತೀರಿ ನೀವು? ಅಕ್ಕ ಚಾ ಸೋಸ್ಲೆ? ಹ್ಞೂ ಹಾಂ ಹಾಕಂಗಾರ. ನೀ ಒಳ್ಳೆ ಸುಮ್ಮನೆ ಅದಿ ಬಿಡ ನೀನು, ಬೇಷಾಗ ಜಾಡಸ್ಬೇಕಿತ್ತಕಿನ್ನ ಮಗನ ಹೋದಾರ ಮುಂದೆ ಬಂದಾರ ಮುಂದೆ ಹಂಗೆ ಚಡ ಆಡ್ಕೊಂತ ಆಡ್ಕೊಂತ ಬೇಷದ ಬಿಡ ಆಕಿ. ಏ ಇನ್ನೂ ಜಾಡ್ಸಕತ್ತಿದ್ದೆ ಕಮಲಕ್ಕ, ನನ್ನ ಗಂಡ ಅದನಲ್ಲ, ಏ ಒಳ ನಡಿ ನೀ ಒಳ ನಡಿ ನೀನು ಅಂತಂದು ಅನ್ನಕತ್ರ, ಅದಕ್ಕೆ ಸುಮ್ಮನೆ ಅನ್ಯಾನ. ಮತ್ತಿನ್ನ ಅವ್ರು ಹೇಳೋದು ಕೈಲಿ ನಾವು ಬಾಯ್ ಮಾಡ್ಕೊತ ನಿಂತ ಅವ್ರಿಗೆ ಮರ್ಯಾದಿಲ್ದಂಗೆ ನಾ ಮಾಡೋದು ಹಂಗಾಕತ್ತ ಅಂತೇಳಿ ಸುಮ್ಮನೆ ಬಂದು ನೋಡು ಕಮಲಕ್ಕ ನಾನು. ಇರ್ತಾವಯ್ಯವ, ಇರಂಗಿಲ್ಲನ, ಇರ್ತಾರ ಇಂತಾರ, ನಮ್ಮ ಪಾಡಿ ನಾವು ಇರ್ತೇವಂದ್ರು ಬಿಡೋದಿಲ್ಲ ಮಂದಿ. ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀನು. ಹಂಗೇನಾರ ಇದ್ರೆ ನಮ್ಮ ಮನೆಯನ್ನಾರ ಗಂಡು ಮಕ್ಕಳನ್ನ ಮಲ್ಲೇಶನಾರ ಬಂದು ಕರಿಯನ್ನ ಬರ್ತಾರ ಅವ್ರು. ಅವರು ಇದು ಮಾಡ್ತಾರೆ, ಮಾತಾಡ್ತಾರೆ, ಹಿಂಗೆ ವ್ಯವಹಾರದಾಗ ಇದಾರ ಅವ್ರು ಹೇಳ್ತಾರಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಂತಿ? ಈಗ ಸಂಸಾರ ಅಂದಾಗ ಜಂಜಾಟ ಇರ್ತೈತಲ್ರಿ. ಆ ಜಂಜಾಟ ಇದ್ದಾಗ ಆಜು ಪಾಜುಕ್ನರು ಯಾವ ರೀತಿ ನಮಗೆ ನಮ್ಮ ಮೇಲೆ ಕಾಳಜಿ ತಗೋತಾರ ನಾವು ಅವ್ರನ್ನ ಹಚ್ಕೊಂಡಾಗ ಅನ್ನೋದು ಒಂದು ಸಂಕ್ಷಿಪ್ತ ಕತೆ ಮಾಡಾಕಿನಿ. ಯಾರಿಗೆಲ್ಲ ಇವತ್ತಿನ ಕತೆ ಇಷ್ಟ ಆಯ್ತು ರೀ ಕಮೆಂಟ್ ಮೂಲಕ ತಿಳಿಸ್ರಿ. ಬಾಗಲಕೋಟೆಲಿದ್ದ ಚೈತ್ರ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಗೆಳತಿ ಅವರಿಗೆ ಮತ್ತು ಅವರ ಮಕ್ಕಳಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಚೈತ್ರ ಅವರೇ, ಭಾಗ್ಯಶ್ರೀ ಅವರೇ, ಸಾತ್ವಿಕ್ ಪುಟ್ಟ ಮತ್ತು ಶೌರ್ಯ ಪುಟ್ಟ, ಎಲ್ಲರಿಗೂ ಒಳ್ಳೇದಾಗಲಿ ರೀ. ಹಾಯ್ ರೀ ಕಮಲಕ್ಕನ ಕಡೆಯಲ್ಲಿದ್ದ ಎಲ್ಲರಿಗೂ ಒಳ್ಳೇದಾಗಲಿ ರೀ. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ. ನಿಮ್ಮ ಗೆಳೆತನ ಹಿಂಗೆ ಇರಲಿ ರೀ. ಯಾರು ಏನು ಹೇಳಿದ್ರು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕೆಟ್ಟ ಒಳ್ಳೆಯವ್ರ ಕಡೆ ಕೆಟ್ಟವ್ರು ಇರ್ತಾರಲ್ರಿ. ಹಾಗಾಗಿ ಕತೆಗಳನ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.